ಶರಣು ಶರಣಾರ್ಥಿಗಳು. ಅಂಜಿದಡೆ ಮಾನದು, ಅಳುಕಿದಡೆ ಮಾನದು, ವಜ್ರ ಪಂಜರದೊಳಗಿದ್ದರೆ ಮಾನದು, ತಪ್ಪುವುದು ಲಲಾಟ ಲಿಖಿತ. ಕಕ್ಕುಲತೆಗೆ ಬಂದಡೆ ಆವದು ನೋಡ, ಧೃತಿಗೆಟ್ಟು ಮನಧಾತುಗೆಟ್ಟು ಅಪ್ಪುದು ತಪ್ಪದು ಕೂಡಲ ಸಂಗಮದೇವ ಎಂಬಂತೆ ಇವಾಗ ಅನುಪಮಾ ಗೊಂಗಶೆಟ್ಟಿ ಮತ್ತು ಸಂಗಡಿಗರಿಂದ ಶಕುನ ಅಪಶಕುನದ ಬಗ್ಗೆ ಒಂದು ರೂಪಕ.
ಯಾಕವ್ವ ವಿಶಾಲ, ಏನೋ ಮಾಡಕತ್ತಿ? ಒಟ್ಟ ಕೈ ಖಾಲಿ ಇರಂಗಿಲ್ಲ ನೋಡ್ ನಿಂದ.
ಏನ್ ಮಾಡ್ಲವ, ನಮ್ ಹಿರಿಯ ಹೊಲಕ್ ಹೋಗಿದ್ದ, ಈಗ ಹೆಸರು ಬುಟ್ಟಿ ತಗೊಂಡ್ ಬಂದ, ಅದಕ್ಕ ಬಿಡಿಸ್ಕೋತ ಕುಂತಿದ್ ನೋಡ್ವಾ. ಬಾರ್ವಾ ಒಳಗ ಅನುಪಮ ಬಾ.
ಯಾಕ ಒಬ್ಬಕ್ಕೆ ಕುಂತಿಯಲ್ಲ? ದಿನ ಇಷ್ಟೊತ್ತಿಗೆ ಊರಾಗ ಬೀಗ್ ಬೀಗ್ತಾರ ಅದಾರಲ್ಲ ರಾಜಕ್ಕ ಸುವರ್ಣಕ್ಕ, ದಿನ ಬಂದ್ ಕುಂಡವ್ರು ಇವತ್ ಯಾಕೆ ಬಂದೇ ಇಲ್ಲಲ್ಲ?
ನಾನು ಅದನ್ನ ಅನ್ನಕತ್ತಿದ್ ನೋಡ ಯವ್ವ. ಅಯ್ಯ, ನೆನ್ಪಾದ್ರಲ್ಲ ಬಂದ ಬಿಟ್ರು ನೋಡು. ಬರ್ರಿ ಯವ್ವ, ಬರ್ರಿ ಕುಂಡ್ರ ಬರ್ರಿ ಇಬ್ರು.
ಬರ್ರಿ ಬರ್ರಿ.
ಬಂದಿ ನೋಡ್ರವ ಶಾಲು, ಅನುಪಮ, ಬನ್ನಿ.
ಏನ್ ಮಾಡಾಕತ್ತೀರವ ನೀವೆಲ್ಲ?
ನಾವು ಹಂಗ ಇವ್ರ ಹೆಸರು ಬುಟ್ಟಿ ತಂದಿದ್ರ ಸೋಸ್ಕೋತ ನಿಮ್ ದಾರಿನ ಕಾಯ್ಕೊಂಡ್ ಕುಂತಿದ್ ನೋಡ್ಯವ್ವ.
ಯಾಕ ರಾಜಕ್ಕ ಮುಖ ಇಷ್ಟು ಸಣ್ಣ ಸಪ್ಪಗೈತ್ ಬಿಡ, ಕಣ್ಣಾಗ ನೀರ್ ತುಂಬ್ಯಾವ, ಮನ್ಸಿಗೆ ಏನಾರ ಹಚ್ಕೊಂಡಿ ಏನ?
ಏನ್ ಹೇಳವ, ನಾನು ಒಂದು ವಾರದಿಂದ ಸಮಾಧಾನ ಇಲ್ದಂಗ ಆಗೈತಿ. ಮಗನ್ ಮದ್ವಿ ಕಾರ್ತಿಕ್ ಮಾಸದಾಗ ಮಾಡ್ಬೇಕನ್ನತೀನಿ. ಒಂದ್ ವಾರದಿಂದ ಬರೀ ಅಪಶಕುನ ಆಗಾಕತ್ತಾವ. ಹಿಂಗಾಗಿ ಒಟ್ಟ ಮನಸ್ಸಿಗೆ ಸಮಾಧಾನ ಇಲ್ದಂಗ ಆಗೈತಿ ನೋಡವ ನನಗ.
ಯಾಕವ್ವ ರಾಜೇಶ್ವರಿ ಅಷ್ಟ್ಯಾಕ್ ನೊಂದ್ಕೊಂಡಿ? ಹಂಗ್ಯಾಕ್ ತ್ರಾಸ ಮಾಡ್ಕೋತಿ ಅಯ್ಯವ್ವ?
ಏನ್ ಮಾಡ್ಲಿ ಹೇಳವ, ಮನಿ ಮುಂದ ಒಗ್ಯಾಣ ಹೊಕ್ಕೊಂತ ಕುಂತೀನಿ. ಅಲ್ಲಿ ಕಾಗಿ ಬಂದು ನೀರು ಕುಡಿಯಾಕತ್ತಂತ ನಾನು ಒಗ್ಯಾಣ ಹೋಗಾಕತ್ತೀನವ ಈ ಕಡೆ. ಅದು ಮನಿ ಒಳಗೆ ಹೊಕ್ಕೊಂತ ನೋಡ ವಿಶಾಲ. ಯಾಕೋ ಭಾಳ ಹಾಳಾಗಕತ್ತು, ಹಿಂಗ್ಯಾಕೆ ಮನಿ ಒಳಗೆ ಹೋತವ ನನಗಂತಂದ. ಆಮೇಲೆ ಒಂದೆರಡು ದಿನ ಬಿಟ್ಟ ಕನಕಾಪಡಿ ಮನ್ಯಾಗ ಹಾರಾಡಕತ್ತಾವು, ಗೂಡು ಕಟ್ಕೊಂಡ ವಾಸ ಮಾಡಾಕತ್ತಾವು. ಏನ್ ತಿಳಿಲಾರ್ದಂಗ ಆಗೈತಿ ನೋಡವ ನನಗ. ಇಷ್ಟು ಬೀಗ್ತಿಗೆ ಇದನ್ನೆಲ್ಲ ವಿಷಯ ಹೇಳಿದ್ರಾತಂತ ಬೀಗ್ತಿ ಮನಿಗೆ ಹೋಗಾಕತ್ತೀನಿ. ಅಲ್ಲಿ ಬಾಗ್ಲ ತೆಗೆದ್ರೊಳಗ ಬಾಗಲ ಮ್ಯಾಗಿಂದ ತಲೆ ಮ್ಯಾಗ ಹಲ್ಲಿನ ಬಿತ್ತವ. ಮೈ ಜುಮ್ ಅಂತ ನನಗರ ಯಾಕೆ ಕೈಕಾಲು ತರ ತರ ಅನ್ನಕತ್ತು. ಹೋಗ್ಲಿ ಬಿಡು, ಏನೋ ಆಗಕತ್ತೈತಿ, ಬೀಗ್ತಿ ಮುಂದೆ ಹೇಳಿದ್ರೆ ಸಮಾಧಾನ ಆಕತ್ತ ಅಂತೇಳಿ ಮನೆಗೆ ಹೊಂಟೇನಿ. ಎದುರಿಗೆ ಒಬ್ಬಾಕಿ ಬರೇ ಕೊಡ ತಗೊಂಡ ಬಾಗಲ್ದಾಗ ಬಂದವ. ಹಂಗ ಕೈ ಉಣ್ಣಾರಕ್ಕೆ ಒಬ್ಬಾಕಿ ಬರೋದು, ನಾಯಿ ಬೆಕ್ಕಾಟ ಬರೋದು. ಒಂದು ವಾರದಿಂದ ಒಂದು ಎರಡು ಭಾಳ ಅಂದ್ರೆ ಅಪಶಕುನ ಆಗಾಕತ್ತಾವು. ಒಂದತಿ ಬಲಗಾಲ ನದ್ರಾಕತ್ತತಿ, ಏನೋ ಒಟ್ಟು ಕಶಿಶಿ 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 ಆಗಾಕತ್ತತಿ. ಅದಕ್ಕೆ ನಿಮ್ಮ ಜೋಡಿ ಮಾತಾಡಿದ್ರಾತಂತ ಸುವರ್ಣಕ್ಕನು ಕರ್ಕೊಂಬಂದಿ ನೋಡವ. ಏನು ನನಗೆ ನೀವಾರ ಅದಕ್ಕೆ ಪರಿಹಾರ ಹೇಳ್ರಿ, ಹಿಂಗ್ಯಾಕೆ ಆಗಾಕತ್ತತಿ ಅಂತ.
ಇಲ್ಲಿ ನೋಡ್ ರಾಜಕ್ಕ, ನೀ ಎಲ್ಲ ಹೇಳಕತ್ತೀಯಲ್ಲ.
ಹೇಳ ಸುವರ್ಣ.
ಅಲ್ರಿ, ನೋಡಿದ್ರ ಯವ್ವ ನಂದು ಅನುಪಮ ವಿಶಾಲು, ನಾನು ಒಂದು ವಾರಲಿದ್ದ ಅಪಶಕುನ ಆಗಾಕತೈತಿ, ಅಪಶಕುನ ಆಗಾಕತೈತಿ ಅನ್ನಕತ್ತಾಳ. ನನಗರ ಎಲ್ಲ ಒಳ್ಳೇದಾಗೈತಿ ನೋಡ್ರವ. ಎಡಗಣ್ಣ ಆರಾಕತೈತಿ ಒಂದು ವಾರಲಿದ್ದ. ಕನಸ್ನ್ಯಾಗ ದುರ್ಗವ್ವ ದ್ಯಾಮವ್ವ ಎಲ್ಲಾರು ಬರಾಕತ್ತಾರವ. ನೀ ಏನು ಇದು ಮಾಡಬೇಡ ಅಂತ, ಶಕ್ತಿ ದೇವತೆಯರ ಬರ್ತಾರ, ನೀ ಯಾಕೆ ಮನಸ್ನ್ಯಾಗ ಇಟ್ಕೊಂತಿ ಅಂತ ಹೇಳ್ತೀನಿ. ಆದ್ರೂ ಕೇಳವಳ್ಳು. ನಾನು ಮುಂಜಾನೆ ಎದ್ದು ಬಾಗ್ಲ ತೆಗಿಯಾಕ ರತ್ನ ಪಕ್ಷಿನ ಕಾಣಿತವ ನನಗ. ಮತ್ತ ಅದು ಅಲ್ದ ಆಕಳ ಮರಿ ಕುಡೆ ಒಳಗೆ ಬಂದ್ವು. ಪೂಜೆ ಮಾಡಿ ಅವಕ್ಕ ರೊಟ್ಟಿ ಕೊಟ್ಟು ಕಳಿಸಿದ್ ನೋಡವ ನಾನು. ಮತ್ತ ಅಷ್ಟ ಅಲ್ದ ಬೀಗ್ತಿನ ಭೇಟಿ ಆಗ್ಬೇಕಂತ ಹೇಳಿ ದಾರ್ಯಾಗ ಬರಾಕತ್ತೀನಿ, ತುಂಬಿದ ಕೊಡನ ಎದುರಿಗೆ ಬಂತು, ನುಂಗ್ಸಿನೂ ಅಂಟೋತು. ಇಷ್ಟು ಹೇಳಿದ್ರು ನಮ್ಮ ರಾಜಕ್ಕ ಕೇಳವಳ್ಳು. ಯಾಕ ನನಗ ಕೆಟ್ಟ ಕೆಟ್ಟ ಕನಸು ಬೀಳ್ತಾವು, ಕೆಟ್ಟ ಕೆಟ್ಟ ಕನಸು ಬೀಳ್ತಾವು ಅಂತಾಳ. ದುರ್ಗವ್ವ ದ್ಯಾಮವ್ವಕಿನ ದೊಡ್ಡ ದೇವ್ರು ಯಾರೈತವ ವಿಶಾಲು? ಅದಕ್ಕ ಒಂದ್ ಸ್ವಲ್ಪ ಯಾರನ್ನಾರ ಕೇಳಿಸ್ ನೋಡಿ ಒಂದ್ ಅಂತ್ರನಾರ ಕಟ್ಸನಲ್ಲ ವಿಶಾಲು, ನೀವರ ಹೇಳು.
ಹೌದಾ? ನೋಡ ರಾಜಕ್ಕ, ನೀ ಎಲ್ಲ ಹೇಳಕತ್ತಿಯಲ್ಲ, ಒಂದ್ ವಾರದಿಂದ ಕಾಗಿ ಮನ್ಯಾಗ ಹೊಕ್ಕೋತಂತ ಹೇಳ್ದಿ, 2 ದಿವ್ಸ ಬಿಟ್ಟು ಕನಕಪುಡಿ ಮನ್ಯಾಗೆಲ್ಲ ಹಾರಾಡಕತ್ತಾವಂತ ಹೇಳ್ದಿ, ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳಕತ್ತಾವು, ಕನಸ್ನ್ಯಾಗ ಹಾವ ನೀರ ಕೂಸ ಎಲ್ಲ ಬರತ್ತಾವಂತ ಹೇಳಕತ್ತೀದಿ.
ಹೌದವ್ವ.
ಅದಲ್ದ ಬಲಗಣ್ ಹಾರ್ತೈತಂತ ಹೇಳ್ತಿ, ಹಲ್ಲಿ ಮೈ ಮ್ಯಾಗ ಬಿತ್ತಂತ ಹೇಳ್ತಿ, ಕರಿ ಬೆಕ್ಕ ಅಡ್ಡ ಆಯ್ತಂತ ಹೇಳ್ತಿ, ಮೂಗಿಲ್ದಕ್ಕಿ ಅಂಗವಿಕಲ ಹೆಗಸ ಮನಿಗ್ಯಾಗ ಬಂದು ಕುಂಡಾಕತ್ತಾಳ ಅಂತ ಹೇಳ್ತಿ, ಬರಿಗೋಡನು ಮನಿಗ್ ಬಂತ ಹೇಳ್ತಿ. ಖರೆ ನೀವೆಲ್ಲ ಹೇಳಕತ್ತಿಯಲ್ಲ, ಈ ಎಲ್ಲ ವಸ್ತು ಪಶು ಪಕ್ಷಿ ಜೀವಿ ಇವೆಲ್ಲ ಎದುರು ಬರೋದಕ್ಕೂ ನಮ್ಮ ಜೀವನದಾಗ ಮುಂದಾಗೋ ಘಟನೆಗಳಿಗೂ ಒಂದಕ್ಕೊಂದು ಸಂಬಂಧ ಇಲ್ಲ ರಾಜಕ್ಕ. ಇವೆಲ್ಲ ನಮ್ಮ ಹಿರಿಯರ ಮೊದ್ಲಿನ ಕಾಲದಿಂದಲೂ ಹೇಳ್ಕೊಂಡ್ ಬಂದಿರೋ ಮಾತುಗಳು. ಈಗ ಏನ್ ಮಾಡತ್ತಾರ ನಮ್ಮ ಜನ, ಇಂಥ ಮಾತುಗಳಲ್ಲಿ ಸರಿ ಯಾವುದು, ತಪ್ಪು ಯಾವುದು, ಸತ್ಯ ಯಾವುದು, ನಿಜ ಯಾವುದು ಅಂತ ಒರಿಗೆ ಹಚ್ಚಿ ನೋಡದ, ಪ್ರತ್ಯಕ್ಷ ಕೊಂಡ್ರು ಪರಾಮರ್ಶೆ ನೋಡದ, ಕಾಗೆ ಕೊಂಡೋದಕ್ಕ ಟೊಂಗಿ ಮುರಿಯೋದಕ್ಕ ಒಂದಕ್ಕೊಂದು ಅರ್ಥ ಹಚ್ಚಿ ಏನೇನೋ ಕಲ್ಪನಾ ಮಾಡ್ಕೊಂಡು ನಂಬ್ಕೋತ ಬಂದಾರ. ನಾವು ಅದ್ನ ಮಾಡ್ಕೋತ ಹೊಂಟಿವಿ ನೋಡ ರಾಜಕ್ಕ. ಹಿಂಗ ಇನ್ನ ಹೇಳ್ತೀನಿ ಕೇಳಿಲಿ, ನಮ್ಮ ಸಮಾಜ ಏನಾಗೈತಿ, ಮೇಲ್ವರ್ಗ ಕೆಳವರ್ಗ ಅಂತ ಹೇಳಿ ಜಾತಿ ತಾರತಮ್ಯದಿಂದ ಕೂಡೈತಿ. ಮೇಲ್ವರ್ಗದವ್ರು ಹುಟ್ಟಿದವರು ಉಚ್ಚರು ಶ್ರೀಮಂತರು, ಕೆಳವರ್ಗದವ್ರು ಹುಟ್ಟಿದವರು ಕನಿಷ್ಠರು ಕೀಳರು ಅಂತ ಹೇಳಿ ಸಮಾಜ ವಿಂಗಡಿಸಿ ಬಿಟ್ಟೈತಿ. ಅಷ್ಟ ಅಲ್ಲ ರಾಜಕ್ಕ ಸುವರ್ಣಕ್ಕ, ನಾವು ಮಾಡೋ ಕಸುಬ ಕೆಲಸ ಉತ್ತಮ ಕೆಲಸ, ಚಲೋ ಕೆಲಸ ಶ್ರೀಮಂತರು ಮಾಡ್ತಾರ, ಕನಿಷ್ಠ ಕೆಲಸ ಕೀಳ ಕೆಲಸ ತಳವರ್ಗದ ಜನ ಮಾಡ್ತಾರ ಅಂತ ಹೇಳಿ ವಿಂಗಡಿಸಿ ಬಿಟ್ಟಾರ. ಮೊದ್ಲಿನ ಕಾಲದಾಗ ನಮ್ಮ ಸಮಾಜ ಏನ್ ಮಾಡಿತ್ತು, ವರ್ಣ ವರ್ಗ ಅಂತ ಹೇಳಿ ನಾಲ್ಕ ಪಂಗಡಗಳಾಗಿ ವಿಂಗಡಿಸಿತ್ತು. ಅವು ಯಾವಂದ್ರ ಕ್ಷತ್ರಿಯರು, ಬ್ರಾಹ್ಮಣರು, ವೇಶ್ಯರು, ಶೂದ್ರರು. ಕ್ಷತ್ರಿಯರು ಏನ್ ಮಾಡ್ತಿದ್ರು? ದೇಶ ಕಾಯ್ತಿದ್ರು. ಬ್ರಾಹ್ಮಣರ ವೇದ ಶಾಸ್ತ್ರ ಓದ್ತಿದ್ರು.
ವೇಶ್ಯರ ವ್ಯಾಪಾರ ವಹಿವಾಟ ಮಾಡ್ತಿದ್ರು. ಶೂದ್ರರ ಈ ಕೆಳವರ್ಗದ ಕೆಲಸಗಳಾದ ಸಂಬಾರ, ಮಾದ್ರ, ಚಮ್ಮಾರ ಇವರೆಲ್ಲ ಮಾಡ್ತಿದ್ರು. ಯಾಕೆ ಇವ್ರ ಕೆಲಸ ಹಂಚಿದ್ರಂದ್ರ ಎಲ್ಲಾ ಕೆಲಸನೂ ಒಬ್ರ ಮಾಡಕ್ ಆಗಂಗಿಲ್ಲಲ್ಲ. ನಮ್ಮ ಸಮಾಜನಾಗ ಒಬ್ರ ಮೇಲೆ ಒಬ್ರ ಅವಲಂಬಿತವಾಗಿ ಈ ಸಮಾಜ ನಡೀಲಿ ಅಂತ ಹಿಂಗ ಮಾಡಿದ್ರು. ಆದ್ರ ನಮ್ಮ ಜನ ಏನ್ ಮಾಡಿದ್ರು ಗೊತ್ತೇನ? ಇದನ್ನ ಕೆಳವರ್ಗದವ್ರನ್ನ ಕೀಳರು, ಅಸ್ಪೃಶ್ಯರು, ಅಪಶಕುನ್ರು, ಮುಂಜಾನೆ ಎದ್ದವ್ರ ಮುಖ ನೋಡಬಾರ್ದು, ಅವ್ರನ್ನ ಮನೆಗೆ ಕರಿಬಾರ್ದು ಅಂತ ಹೇಳಿ ಎಲ್ಲಾ ತಮ್ಮ ತಾವ ಪರಿಕಲ್ಪನೆ ಕಟ್ಕೊಂಡ್ ಬಿಟ್ಟಾರ. ಈಗ ನೋಡ್ ರಾಜಕ್ಕ, ನಮ್ಮ ಶಿವಶರಣರ ಇಂಥ ಎಲ್ಲಾ ಶಕುನ ಅಪಶಕುನಗಳನ್ನ ತಿರಸ್ಕರಿಸ್ಬಿಟ್ಟಾರ ಅವ್ರ. ನಮ್ಮ ಜೀವನದಾಗ ಆಗಿ ಹೋಗೋ ಎಲ್ಲಾ ಘಟನೆಗಳಿಗ ನಮ್ಮ ನಮ್ಮ ವಿಚಾರಗಳ ಕಾರಣ. ನಾವು ಒಳ್ಳೇದ್ ವಿಚಾರ ಮಾಡಿದ್ರ ಒಳ್ಳೇದಾಗತ್ತ, ಕೆಟ್ಟದ್ ವಿಚಾರ ಮಾಡಿದ್ರ ಕೆಟ್ಟದಾಗತ್ತ. ರಾಜಕ್ಕ, ನಿನಗಿಷ್ಟ ಅಲ್ಲ, ನಮ್ಮ ಬಸವಣ್ಣವ್ರು ಒಂದು ವಚನದಾಗ ಹೇಳ್ಯಾರ, ಹೇಳ್ತೀನಿ ಕೇಳಿಲ್ಲಿ. ಈ ವಚನ ಹೇಳ್ತೀನಿ ಕೇಳಿ ರಾಜಕ್ಕ. ಹಾವಾಡಿಗನು ಹಾವಾಡಿಗನು ಮೂಕೊರತಿಯು ತನ್ನ ಕೈಯಲ್ಲಿ ಹಾವು ಮಗನ ಮದುವೆಗೆ ಶಕುನವ ನೋಡ ಹೋದಾಗ ಇದರಲ್ಲೊಬ್ಬ ಮೂಕೊರತಿಯ ಹಾವಾಡಿಗನ ಕಂಡು ಶಕುನವಲ್ಲೆಂಬ ಚದುರನು ನೋಡ. ತನ್ನ ಸತಿ ಮೂಕೊರತಿ, ತನ್ನ ಕೈಯಲ್ಲಿ ಹಾವು, ತಾನೂ ಮೂಕೊರೆಯ, ತನ್ನ ಭಿನ್ನವನಿಯರದೆ ಅನ್ಯರ ನಂಬೆ ಕುಣ್ಯ ನಂಬೆ ಕೂಡಲ ಸಂಗಮ ದೇವ. ಈ ವಚನದ ಭಾವಾರ್ಥ ಏನ್ ಗೊತ್ತೇನ? ಹಾವಾಡಿಗ ಅಂದ್ರ ಕೀಳ್ಮಟ್ಟದ ಕೆಲಸ ಮಾಡವ, ಕೀಳು ಜಾತ್ಯಾಗ ಹುಟ್ಟಿದವ. ಮೂಕೊರತಿ ಅಂದ್ರ ಅವನ ಹೆಂಡತಿ ಮೂಗಿಲ್ಲದಕ್ಕಿ ಅಥವಾ ಹುಟ್ಟ ವಿಕಲಾಂಗ ಆದಕ್ಕಿ. ಇವ್ರಿಬ್ರು ಕೂಡಿ ತಮ್ಮ ಮಗನ ಮದುವೆಗೆ ಮುಹೂರ್ತ ಕೇಳಾಕ ಹೋಗ್ತಿರ್ತಾರತ. ಅಷ್ಟ್ರೊಳಗ ಏನಾಗತ್ತಂತ, ಎದುರೊಳಗೊಬ್ಬ ಇಂಥವ ಹಾವಾಡಿಗ ಮೂಕೊರತಿ ಎದುರು ಬಂದು ಬಿಡ್ತಾರತ. ಅಯ್ಯೋ, ನಮಗ ಅಪಶಕುನ ಆತು, ನಮ್ಮ ಮಗನ ಮದ್ವಿಗೆ ಮುಹೂರ್ತನೂ ಕೇಳೋದು ಬೇಡ, ಈ ಮದ್ವಿನೂ ಮಾಡೋದು ಬೇಡ ಅಂತ ಹೇಳಿ ನಿರ್ಣಯ ಮಾಡ್ತಾರತ ನೋಡ. ಅದಕ್ಕ ನಮ್ಮ ಬಸವಣ್ಣವ್ರು ಏನ್ ಹೇಳ್ತಾರ, ಇಂಥವ್ರು ನೋಡೆ ತನ್ನಲ್ಲಿರುವ ಅರೆಕೊರೆಗಳನ್ನ ಕುಂದುಕೊರತೆಗಳನ್ನ ಅರಿತುಕೊಳ್ಳಲಾಗದ ತಮ್ಮಂತೆ ಎದುರಿಗಿರೋರ ಅರೆಕೊರೆಗಳನ್ನ ಕುಂದುಕೊರತೆಗಳನ್ನ ಎತ್ತಿ ಆಡುವ ಇಬ್ಬಂದಿತನದ ವ್ಯಕ್ತಿಗಳಿಗೆ ಕುನ್ನಿಗಳನೆಂಬೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಅವ್ರು. ಅಂದ್ರೆ ನಮ್ಮ ಬಸವಣ್ಣವ್ರು ಏನ್ ಮಾಡ್ಯಾರ, ಇಂಥವ್ರಿಗೆ ನಾಯಿ ತೋರಿಸಿದಾರ ಅವ್ರ. ಅದಕ್ಕ ರಾಜಕ್ಕ, ನಮಗೆ ಯಾವುದು ಶಕುನ ಅಪಶಕುನ ಯಾವುದೂ ಇಲ್ಲನ. ಇಲ್ಲಿ ನೋಡಿಲ್ಲಿ ಸುವರ್ಣ, ನಾ ಹೇಳಿದ್ರಾಕಿಗೆ ಮನವರಿಕೆ ಆಗಂಗ್ ಕಾಣಿಸುವಲ್ ನೋಡ.
ಈಗರ ಎಲ್ಲ ಚಲೋ ಆಗತ್ತವ, ನೀ ನಂಬು. ಅನುಪಮ ಭಾಳ ಚಂದ ಹೇಳ್ಕೊಟ್ಲಿಲ್ಲ. ಬಸವಾದಿ ಶರಣರ ವಚನದ ಮುಂದೆ ಮತ್ತ್ಯಾವ್ದೈತಿ? ಅದಕ್ಕೆ ಇನ್ ಮ್ಯಾಗರ ನೀನು ನಿರಂಬಾಗಿ ಮದ್ವಿ ಮಾಡವ ರಾಜಕ್ಕ. ನನ್ನ ಮಗಳ ನಿನ್ ಮನಿಗ್ ಕೊಡಾಕತ್ತೀನಿ, ನೀ ಯಾಕೆ ಅಷ್ಟು ಬೇಜಾರ್ ಮಾಡ್ಕೊಂಡಿ?
ಅಲ್ಲ ಸುವರ್ಣ, ಅಪಶಕುನಗಳನ್ನ ನಂಬೋದು ಅಷ್ಟ ಅಲ್ವಾ, ಶುಭ ಶಕುನಗಳನ್ನ ನಂಬೋದು ತನಕರ ಅಷ್ಟ ತಪ್ಪೈತಿ ಏನು?
ಹೌದಾ ಸುಶಾಲು?
ಈಗ ನೋಡು, ಒಂದ್ ಮನಿ ಒಳಗ ನರಿ ಫೋಟೋ ಮತ್ತ ಓಡೋ ಕುದುರಿ, ಹರಿ ನೀರು ಮತ್ತ ಬಿಲಿಯನ್ ಅಂತ ಹೇಳಿ ಬರ್ದಿರುವಂತ ಹಣದ್ದು ಫೋಟೋ ಹಾಕಿರ್ತಾರ. ಅದ್ರದಿಂದ ಅದೃಷ್ಟನೂ ಬರಂಗಿಲ್ಲ, ಹಣನೂ ಬರಂಗಿಲ್ಲ. ಹೌದಿಲ್ಲ?
ಹೌದು.
ಹಣನೂ ಬರಂಗಿಲ್ಲ, ಅದೃಷ್ಟನೂ ಬರಂಗಿಲ್ಲ. ಮತ್ತ ಅಷ್ಟ ಅಲ್ದನ ಕನಸು ಬೀಳ್ತತಿ, ಪಶು ಬಂದೈತಿ, ಪಕ್ಷಿ ಬಂದಾವ ಅಂತ ಹೇಳಿ ಮೌಢ್ಯದೊಳಗ ನಾವು ಬದುಕಬಾರ್ದು. ಇದಕ್ ತಕ್ಕಂತ ಬಸವಣ್ಣವರು ಒಂದು ವಚನ ಹೇಳ್ಯಾರ, ಶಕುನವೆಂಬೆ ಅಪಶಕುನವೆಂಬೆ, ನಿಮ್ಮವರು ಅಳಲಿಕ್ಕೆ ಅಂದೇಕೆ ಬಂದೆ, ನಿಮ್ಮವರು ಅಳಲಿಕ್ಕೆ ಅಂದೇಕೆ ಹೋದೆ, ನೀ ಹೋಹಾಗಳಿಕ್ಕೆ ನೀ ಬಾಹಾಗಳಿಕ್ಕೆ, ಅಕ್ಕೆ ಬಾರದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳಿ ಎಷ್ಟು ಚಂದ ವಚನ ಬರ್ದಾರ. ಕಷ್ಟ ಸುಖ ಅನ್ನೋದೈತಲ್ಲ ಮನುಷ್ಯನಿಗೆ ಸಹಜವಾಗಿ ಬರ್ತಾವು. ಸುಖ ಬಂದಾಗ ಅತೀವ ಖುಷಿ ಪಡ್ದನ ಅದನ್ನು ಲಿಂಗಾರ್ಪಿತನ ಅನ್ಬೇಕು. ಮತ್ತ ಕಷ್ಟ ಬಂದಾಗ ಎಂತ ತಂದೆಪ್ಪ ಮಾಂತಪ್ಪ ನೀನ ಅಂತ ಅನ್ನಕ್ ಹೋಗ್ಬಾರ್ದು. ಅದನ್ನು ಸಮೇತ ಎಲ್ಲಾನು ನಾವೇನ್ ಮಾಡ್ಬೇಕು, ಸಮಾನವಾಗಿ ಸ್ವೀಕರಿಸಿ. ಇವತ್ ಕತ್ಲು ಹರಿದೈತಿ ಅಂದ್ಮೇಲೆ ನಾಳೆ ಬೆಳಕಿದ್ದ ಇರ್ತೈತಲ್ವಾ, ನಾಳೆ ಬೆಳಕು ಬಂದೇ ಬರ್ತೈತಿ ಅನ್ನೋ ಒಂದು ಒಳ್ಳೆಯ ಮನಸ್ಥಿತಿಯಿಂದನ ಐತಲ್ಲ, ಎಲ್ಲಾ ಕಷ್ಟಗಳನ್ನು ನಾವು ಲಿಂಗಯ್ಯನಿಗೆ ಅರ್ಪಿಸ್ಬೇಕು. ಅಷ್ಟ ಅಲ್ದ ಯಾವ್ದ ಒಂದು ವಿಷಯನ ನಾವು ನಂಬಬೇಕಾದ್ರ ಬೆಲ್ದಾಶ ಅಪ್ಪಗಳು ಪ್ರತಿದಿನಾನು ಹೇಳ್ತಾರ, ಏನಂದ್ರ ವೈಜ್ಞಾನಿಕವಾಗಿ ಅದನ್ನ ನಾವು ತರ್ಕ ಮಾಡಿ ನಂಬಬೇಕಂತ ಹೇಳಿ. ಈಗ ಬಸವಣ್ಣನವ್ರು ನಮ್ಗೆ ಇಷ್ಟು ಹಿಂಗ ಕೊಟ್ಟಾರ, ಆದ್ರ ಅದು ವೈಜ್ಞಾನಿಕವಾಗಿ ಏನಾಗೈತಿ, ಸಿದ್ಧವಾಗೈತಿ. ಅದಕ್ಕೆ ನಾವು ನಿತ್ಯದಲ್ಲಿ ಲಿಂಗ ಪೂಜೆಯನ್ನ ಮಾಡ್ಕೋಬೇಕು, ವಚನ ಪಠಣ ಮಾಡಬೇಕು. ಮತ್ತ ಲಿಂಗ ನಿರೀಕ್ಷಣೆಯನ್ನ ಮಾಡೋದ್ರಿಂದ ಮನಸ್ಸು ಗಟ್ಟಿ ಆಗತ್ತ ಅಂತೇಳಿ ಪ್ರತಿ ಮಾತ್ನ್ಯಾಗನು ನಮ್ಮ ಗುರುಮಾಂತಪ್ಪಗಳು ನಮ್ಗ ಹೇಳ್ಕೋತ ಬಂದಾರ. ಅದಕ್ಕೆ ನಾವು ಪ್ರತಿದಿನಾನು ಏನ್ ಮಾಡ್ಬೇಕು, ಲಿಂಗ ನಿರೀಕ್ಷಣೆಯನ್ನ ಮಾಡ್ಬೇಕು. ಅಷ್ಟ ಅಲ್ಲ, ಯಾವುದು ಮೋಸ ವಂಚನೆ ಇರ್ಲಾರ್ದಂತಹ ಸತ್ಯ ಶುದ್ಧವಾದ ಕಾಯ್ಕಾನ್ ಮಾಡ್ಬೇಕು. ನಿತ್ಯದಲ್ಲಿ ದಾಸೋಹನ ಮಾಡ್ಬೇಕು. ನಮಗ ಅಂಗದ ಮ್ಯಾಲೆ ಲಿಂಗ ಇದ್ದವಂಗ ಅಮಂಗಳ ದಿನಗಳೇ ಇಲ್ಲ, ಅಪಶಕುನ ಅನ್ನೋದನ ಇಲ್ಲ. ಅದಕ್ಕ ನಾವು ಇದನ್ನೆಲ್ಲ ತಿಳ್ಕೊಂಡು ಮೌಢ್ಯತೆಯಿಂದ ಹೊರಗೆ ಬಂದು ನಮ್ಮ ಬದುಕನ್ನ ಹಸನಾಗಿಸ್ಕೊಳ್ಳೋಣ್ರವಾ. ಈಗ ಅರ್ಥ ಆತನವಾ ರಜಕ್ಕ, ಸುವರ್ಣಕ್ಕ, ತಿಳಿತಿಲ್ಲ?
ತಿಳಿತವ ತಿಳಿತವ. ನಿಮ್ಮಿಬ್ಬರು ಮಾತು ಕೇಳಿ ನನ್ನ ಇಡೀ ಮನಸ್ಸು ಹಗರಾಗ್ಬಿಟ್ಟತ್ ನೋಡವ. ಇನ್ ಮುಂದೆ ನಾನು ಯಾವ ಅಪಶಕುನ ಆಗಲಿ ಶಕುನ ಆಗಲಿ ಏನೂ ನಂಬಕ ಹೋಗಂಗಿಲ್ಲವ. ನಿಮ್ಮಂಥವ್ರ ಗೆಳತಿಯರು ಇರೋದಕ್ಕೆ ನಾನು ಸಮಾಧಾನಲೇ ಬಂದಿಲ್ಲೇ ಸಮಾಧಾನ ಮಾತು ಕೇಳಿದ್ನಲ್ವ. ನಿಮಗೆ ಶರಣ ಶರಣಾರ್ಥಿಗಳವ.
ಆತವ ನಮ್ಮ ಜೀವನ ಪಾವನ ಆಯ್ತು ನೋಡವ್ವ, ಎಲ್ಲ ನಿನ್ ಕೊಟ್ಟಿದ್ದಕ್ಕ ನಿಮಗೆ ಶರಣು ಶರಣಾರ್ಥಿಯವ ವಿಶಾಲು, ಅನುಪಮ.
ಆಯ್ತಲ್ಲ, ಈಗೆಲ್ಲ ಮನಸ್ಸಿನಾಗಿನ ಕಳವಳೆಲ್ಲ ಬಗೆಹರಿತಲ್ಲ.
ಆಯ್ತು.
ನಡೀರಿ ಈಗ. ಯಾ ಅಪಶಕುನ ಶಕುನ ವಾರ ತಿಥಿ ಶುಭಗಳಿಗೆ ಅಶುಭಗಳಿಗೆ ಏನೂ ನೋಡೋದು ಬೇಡ. ಮಠಕ್ಕೆ ಹೋಗೋನು, ಗುರುಮಂತಪ್ಪಗಳು ಎಂದ ಖಾಲಿ ಅದಾರ ಎಂದ ಹೇಳ್ತಾರಲ್ಲ ಅಂದ ಕಲ್ಯಾಣೋತ್ಸವ ಮಾಡ್ಬಿಡೋದು. ನಾನು ವಿಶಾಲನು ಇಬ್ರು ನಿಮ್ಗ ಕೈ ಜೋಡಿಸ್ತೀವಿ.
ನಡ್ರಿ
ನಡೀರಿ ಹೋಗೋಣ.
ನಡ್ರಿ ನಡ್ರವ, ಹೇಳ್ರಿ, ಬಡ ಬಡ ಮಠಕ್ಕೆ ಹೋಗೋಣ ಅಂತ, ಹೊತ್ತಾಗತ್ತ.
ಆಯ್ತವ, ನಿಮ್ಮ ಸಹಕಾರ ಇದ್ದಲ್ಲಿ ನಮಗೂ ಸರಿ ಆಯ್ತವ. ನಾವು ಬರ್ತೀವಿ ನಡ್ರಿ ಮಠಕ್ಕ ಹೋಗೋಣ.
ಎಲ್ಲರಿಗೂ ಶರಣ ಶರಣ.
ಶರಣ ಶರಣ.